Hello everyone, welcome back to my channel. ಈ ವ್ಲಾಗ್ ನಂದು ಸ್ಯಾಟರ್ಡೆ ಈವ್ನಿಂಗಿಂದ ನಾನು ತೆಗೆದಿದ್ದು. 7 o'clock ಆಗ್ತಾ ಇದೆ. ಆವಾಗ ನಾವು ಹೊರಗಡೆ ಹೋಗಿದ್ವಿ. ಹೊರಗಡೆ ವೆಜಿಟೇಬಲ್ಸ್ ತರಬೇಕು ಅಂತ ಹೇಳಿ ಹೋಗಿದ್ವಿ. ನಮ್ಮ ಅಪಾರ್ಟ್ಮೆಂಟ್ ಮುಂದೆನೇ ಒಂದು ಚಿಕ್ಕ ಶಾಪ್ ಇರುತ್ತೆ, ಒಂದು ಬಯ್ಯ ಇಟ್ಕೊಂಡಿರ್ತಾರೆ. ಸೊ ಅವನ ಹತ್ರ ಹೋಗಿದರೆ ನಮಗೆ ತುಂಬ ಒಳ್ಳೆ ವೆಜಿಟೇಬಲ್ಸ್ ಎಲ್ಲ ಸಿಗುತ್ತೆ. ಹಾಗೆ ಶೌರ್ಯ ಮತ್ತು ಚಿಕ್ಕವನು ಇಬ್ಬರೂ ಆಟ ಆಡಲಿಕ್ಕೆ ಹೋಗಬೇಕು ಅಂತ ಹೇಳಿ ಬ್ಯಾಟ್ ಮತ್ತು ಬಾಲ್ ತೊಗೊಂಬಂದಿದ್ದಾರೆ. ಇಲ್ಲಿ ಪಾರ್ಕಲ್ಲಿ ಮಕ್ಕಳು ತುಂಬ ಹೊತ್ತುವರೆಗೂ ಆಟ ಆಡ್ತಾ ಇರ್ತಾರೆ, ಏನು ಭಯ ಇರಲ್ಲ. ಇದು ಸೊಸೈಟಿ ಆಗಿರೋದ್ರಿಂದ ಸೇಫ್ಟಿ ವಿಷಯದಲ್ಲಿ ನಮಗೆ ಒಳ್ಳೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅವರು ಆಟ ಆಡಲಿಕ್ಕೆ ಇದನ್ನು ಕೂಡ ತಂದಿದ್ದಾರೆ. ನಾವು ಮುಂಚೆ ಎಲ್ಲ ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬರ್ತಾಯಿದ್ವಿ. ಇಲ್ಲಿ ಮಂಡೇ ಮತ್ತು ಥರ್ಸ್ಡೇ ಸಂತೆ ಥರ ಆಗುತ್ತೆ. ಅಲ್ಲಿ ರೈತರೇ ಡೈರೆಕ್ಟಾಗಿ ವೆಜಿಟೇಬಲ್ಸ್ನ ಫ್ರೂಟ್ಸ್ನೆಲ್ಲ ತೊಗೊಂಬಂದು ಮಾರ್ತಾ ಇರ್ತಾರೆ. ಅದು ಕೂಡ ತುಂಬ ಫ್ರೆಶ್ ಆಗಿರುತ್ತೆ. ನಮಗೆ ಈ ಸೊಸೈಟಿಗೆ ಶಿಫ್ಟ್ ಆಗಿದ ಮೇಲೆ ಸ್ವಲ್ಪ ಅದು ದೂರ ಅನಿಸ್ತಾ ಇದೆ. ಹಾಗಾಗಿ ನಾವು ಇಲ್ಲೇ ತೊಗೊಳ್ತೀವಿ ವೆಜಿಟೇಬಲ್ಸ್ ಎಲ್ಲ. ಇವ್ರ ಹತ್ರ ತುಂಬ ಫ್ರೆಶ್ ಆಗಿರುತ್ತೆ. ಮಾರ್ನಿಂಗ್ ತಂದಿರೋದು ಈವ್ನಿಂಗ್ ಅಷ್ಟರೊಳಗಡೆ ಖಾಲಿ ಆಗಿಬಿಡುತ್ತೆ. ಇನ್ನೊಂದೇನಪ್ಪ ಅಂದರೆ ಬೆನಿಫಿಟ್ ನಮಗೆ ಹತ್ತಿರ ಅಲ್ವಾ, ನಡ್ಕೊಂಡು ಬಂದುಬಿಟ್ಟು ಈಸಿಯಾಗಿ ತೊಗೊಂಡು ಹೋಗ್ಬೋದು. ನೋಡ್ತಾ ಇರ್ಬೋದು ನೀವು, ನಮ್ಮ ಸೊಸೈಟಿ ಕೂಡ ಇಲ್ಲಿಂದ ಕಾಣ್ತಾ ಇದೆ. ಜಸ್ಟ್ ಗೇಟಿಂದ ಹೊರಗಡೆ ಬಂದರೆ ಆಯಿತು. ಇವಾಗ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ವಾಟರ್ ಮೆಲನ್ ಕೂಡ ಇತ್ತು ಅವ್ರ ಹತ್ರ. ಚೆನ್ನಾಗಿತ್ತು ಟೇಸ್ಟ್ ಕೂಡ, ಜ್ಯೂಸಿಯಾಗಿ. ಆಮೇಲೆ ಆಮೇಲೆ ಏನಾಗುತ್ತೆ ಅಂದರೆ ವಾಟರ್ ಮೆಲನ್ ಇಷ್ಟು ಸ್ವೀಟಾಗಿರುತ್ತೆ ಅಂದರೆ ಇನ್ನು ಶುಗರ್ ವಾಟ್ರ್ ಕುಡ್ದಿದ್ದಷ್ಟಿರುತ್ತೆ. ಹಾಗಾಗಿ ನಾನು ಇವಾಗ ತಗೊಂಡೆ ಅದನ್ನು. ಇವಾಗ ತಗೊಂಡು ವಾಪಸ್ ಬರ್ತಾ ಇದ್ದೀವಿ ವೆಜಿಟೇಬಲ್ಸ್ ಎಲ್ಲ. ನೋಡಿ, ಇದೆಲ್ಲ ಇಷ್ಟು ವೆಜಿಟೇಬಲ್ ನಾನು ತಂದಿದ್ದೀನಿ. ಇದು ಕ್ಯಾರೆಟ್ ಹಲ್ವಾ ನನ್ನ ಮಕ್ಕಳಿಗೆ ತುಂಬ ಇಷ್ಟ. ಇವಾಗ ಸೀಸನ್ ಆಗ್ತಾ ಇದೆ, ಅದರದ್ದು ಖಾಲಿ ಆಗ್ತಾ ಇದೆ. ಸೊ ಲಾಸ್ಟ್ ಮತ್ತೆ ಮಾಡುವ ಅಂತ ತೊಗೊಂಡು ಬಂದೆ. ಜಸ್ಟ್ 10 ರುಪೀಸ್ kg ಅಷ್ಟೇ ಕ್ಯಾರೆಟು. ಎಷ್ಟು ಕಮ್ಮಿ ಅಂದರೆ ಸೀಸನಲ್ಲಿ ಅಷ್ಟು ಕಮ್ಮಿ ಆಗುತ್ತೆ ಇಲ್ಲಿ. ಸ್ವಲ್ಪ ಒಂದೊಂದು ವೆಜಿಟೇಬಲ್ ಅಂದರೆ ತುಂಬ ಜಾಸ್ತಿ. ಇವಾಗ ನೋಡಿ, ನಾನು ಬೆಂಡೆಕಾಯಿ ತಂದಿದ್ದೀನಿ, ಇದು ತುಂಬ ಕಾಸ್ಟ್ಲಿ ಇರುತ್ತೆ. ಕಾಸ್ಟ್ಲಿ ಅಂದರೆ 40 ರೂಪಾಯಿ kg, 20 ರೂಪಾಯಿಗೆ ಅರ್ಧ kg. ಈ ಕ್ಯಾಬೇಜ್ ಬಂದುಬಿಟ್ಟು 10 ರೂಪಾಯಿ ಅಷ್ಟೇ. ಹಾಗೆ ಇದು ಕೂಡ ಹೂಕೋಸಿದೆ ಅಲ್ವಾ, ಅದು ಕೂಡ 10 ರೂಪಾಯಿ. ಈ ಕೊತ್ತಂಬರಿ ಸೊಪ್ಪು ಅಂದರೆ ಅವ್ರು ಹಾಗೆ ಕೊಟ್ಟಿದ್ದರು ಫ್ರೀಯಾಗಿ, ಆಲ್ಮೋಸ್ಟ್ ಒಂದು ಕಟ್ಟಿದೆ ಅನ್ನೋ ಅಷ್ಟೇ. ಇವಾಗ ವಿಂಟರ್ ಅಲ್ವಾ, ಕೊತ್ತಂಬರಿ ಸೊಪ್ಪು ಹಾಗೆ ಏನಂತಾರೆ ಪುದೀನ ಅದನ್ನೆಲ್ಲ ಹಾಗೆ ಕೊಡ್ತಾರೆ ಅವರು. ಇವಾಗ ಒಂದು 100 ರುಪೀಸ್ ಮೇಲೆ ನಾವು ವೆಜಿಟೇಬಲ್ಸ್ ತೊಗೊಂಡ್ರೆ.
ಇದೆಲ್ಲ ಆಯಿತು ಸಾಟರ್ಡೇದು. ಇವತ್ತು ನಾನು ತೋರಿಸ್ತಾ ಇರೋದು ಸಂಡೇ ವ್ಲಾಗ್. ಸೊ ಸಂಡೇ ನಾನು ಮನೆಯಲ್ಲೇ ಮಾಡಿದ ಎಣ್ಣೆನ ಕಾಯಿಸ್ಕೊಂಡು ತಲೆಗೆ ಹಚ್ಕೊಳ್ತಾ ಇದ್ದೇನೆ. ಸೊ ಹಾಗೆ ನಿಮ್ಮ ಜೊತೆನೂ ಕೂಡ ಇವತ್ತು ನಾನು ಈ ಎಣ್ಣೆ ತಲೆಗೆ ಹಚ್ಕೊಳ್ಳಿಕ್ಕೆ ಮಾಡಿದಂಥ ಎಣ್ಣೆನ ನಾನು ಹೇಗೆ ಮಾಡಿದೆ ಅಂತ ಹೇಳಿ ಶೇರ್ ಮಾಡ್ಕೊಳ್ತೀನಿ. ನಾನು ತುಂಬ ಜಾಸ್ತಿ ಎಲ್ಲ ಎಣ್ಣೆ ಕಾಯಿಸಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ, ನಾನು ಇಲ್ಲಿ ಸ್ವಲ್ಪ ಕರಿಬೇವನ್ನು ಹಾಕಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬೋದು. ಇದಕ್ಕೆ ಏನೂ ಒಂದು ಕ್ವಾಂಟಿಟಿ ಅಂತ ಏನಿರಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೇಕಷ್ಟೇ. ಸ್ವಲ್ಪ ಮೆಂತ್ಯ ಹಾಕಿದ್ದೀನಿ ಒಂದೆರಡು ಸ್ಪೂನು. ಹಾಗೆ ಈ 2 ನೆಲ್ಲಿಕಾಯನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ನಾನು ತುರ್ಕೊಂಡಿದ್ದೀನಿ, ತುರಿತಾರಲ್ವ, ಸೊ ಅದರಲ್ಲಿ ತುರ್ಕೊಂಡು ಅದನ್ನು ಕೂಡ ಇದ್ರ ಜೊತೆ ನಾನು ಸೇರಿಸ್ಕೊಂಡಿದ್ದೀನಿ. ನಮ್ಮ ಹತ್ರ ಏನು ಐಟಮ್ಸ್ ಇದೆ ಅದನ್ನೇ ಸೇರಿಸ್ಬಿಟ್ಟು ಎಣ್ಣೆನ ಕಾಯಿಸ್ಕೊಂಡಿದ್ದೀನಿ ನಾನು. ಇವಾಗ ಬೇಕಂದರೆ ನೀವು ದಾಸವಾಳ ಸೊಪ್ಪನ್ನು ಕೂಡ ಹಾಕೋಬೋದು, ಅಲೋವೆರಾ ಕೂಡ ಹಾಕೋಬೋದು. ಸೊ ನಮ್ಮ ಕೂದಲಿಗೆ ಏನೆಲ್ಲ ಒಳ್ಳೆಯದಿದೆ ಅದನ್ನೆಲ್ಲ ನಾವು ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ನಾನು ಏನೇನೆಲ್ಲ ಆ್ಯಡ್ ಮಾಡಿದ್ದೀನಿ ಅಂತ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಹಾಕ್ಕೊಳ್ತಾ ಇದ್ದೀನಿ 1 ಕಪ್ ಆಗುವಷ್ಟು ಏನಂತಾರೆ ಮಸ್ಟರ್ಡ್ ಆಯಿಲ್. ಇಲ್ಲಿ ಮಸ್ಟರ್ಡ್ ಆಯಿಲ್ನ ಜಾಸ್ತಿ ಯೂಸ್ ಮಾಡೋದ್ರಿಂದ ಫುಡ್ಗೋಸ್ಕರ, ಸೊ ನಮ್ಮ ಮಸ್ಟರ್ಡ್ ಆಯಿಲ್ ನನ್ನ ಹತ್ರ ಇತ್ತು. ಸೊ ಅದನ್ನು ನಾನು ಇದಕ್ಕೆ 1 ಕಪ್ ಆಗುವಷ್ಟು ಆ್ಯಡ್ ಮಾಡಿದ್ದೀನಿ. ಇನ್ನೊಂದು ನಾನು ಕೋಕೋನಟ್ ಆಯಿಲನ್ನು ಆ್ಯಡ್ ಮಾಡಿದ್ದೀನಿ. ಕೋಕೋನಟ್ ಆಯಿಲ್ ಅಂದರೆ ಪ್ಯಾರಾಶೂಟ್ ಆಯಿಲೇ ಇದ್ದಿದ್ದು ನನ್ನ ಹತ್ರ. ಸೊ ವಿಂಟರ್ಗೆ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು ಅದು, ಅದನ್ನು ಕಾಯಿಸಿ ಕಾಯಿಸಿ ಹಾಕೊಳ್ಳೋಷ್ಟರಲ್ಲಿ ಸಾಕಾಗೋಯ್ತು. ಸೊ ಈ ಥರ ಫಸ್ಟು ನಾನು ಎಲ್ಲನ ಮಿಕ್ಸ್ ಮಾಡಿಕೊಂಡೆ. ಇವಾಗೇನು ಸ್ಟವ್ ಆನ್ ಮಾಡಲಿಲ್ಲ, ಎಲ್ಲನೂ ಇವಾಗ ಮಸ್ಟರ್ಡ್ ಆಯಿಲು, ಕೋಕೋನಟ್ ಆಯಿಲ್ ಎಲ್ಲ ಹಾಕಿಬಿಟ್ಟು ಇದರಲ್ಲಿ ನಾನು ಇದನ್ನು ಮಿಕ್ಸ್ ಮಾಡ್ಕೋಬೇಕು ಜಸ್ಟ್ ಸ್ಪೂನಲ್ಲಿ. ಆಮೇಲೆ ನೀವು ಗ್ಯಾಸನ್ನು ಆನ್ ಮಾಡ್ಕೋಬೋದು. ನಾವು ನಮ್ಮ ಆರೈಕೆನ ನಾವು ಮಾಡ್ಕೊಂಡಿಲ್ಲ ಅಂದರೆ ಇನ್ಯಾರು ಮಾಡ್ತಾರಲ್ವ. ಸೊ ಹಾಗಾಗಿ ಈ ಥರ ನಾವು ಚಿಕ್ಕ ಚಿಕ್ಕದು ರಜೆ ಇರುವಾಗ ನಾವು ಚಿಕ್ಕ ಚಿಕ್ಕದು ನಮ್ಮ ಹತ್ರ ಟೈಮ್ ಇರುವಾಗ ಮಾಡಿಕೊಂಡು ನಮ್ಮ ಕೇರನ್ನು ನಾವು ಮಾಡ್ಕೋಬೇಕು. ಸೊ ಇಷ್ಟನ್ನೇ ನಾನು ಇದಕ್ಕೆ ಹಾಕಿದ್ದು. ಇದನ್ನು ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು. ಅದ್ರದ್ದು ವಾಟರ್ ಬಬಲ್ಸ್ ಥರ ಬರುತ್ತೆ, ವೈಟ್ ವೈಟ್ ಕಲರ್ ಬಬಲ್ಸ್ ಬರುತ್ತೆ. ಸೊ ಅದು ಆ ಬಬಲ್ಸ್ ಬಂದು ಆ ಬಬಲ್ಸ್ ಎಲ್ಲ ಹೋಗಬೇಕು. ಅಂದರೆ ನಾನು ನಿಮಗೆ ತೋರಿಸ್ತೀನಿ, ಅದು ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ಇದು ನೋಡಿ, ಇವಾಗ ಇದು ಬಬಲ್ಸ್ ಬರ್ತಾ ಇದೆ. ಈ ಥರ ವೈಟ್ ವೈಟ್ ಬಬಲ್ಸ್ ಬರುತ್ತೆ. ಆಮೇಲೆ ಇದೆಲ್ಲ ಫುಲ್ಲು ಈ ಬಬಲ್ಸ್ ಎಲ್ಲ ಹೋಗಿಬಿಟ್ಟು ಈ ಎಣ್ಣೆದು ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕು. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನೋಡಿದವರೆಲ್ಲರೂ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ನೋಡಿ, ಇವಾಗ ಇದೆಲ್ಲ ಎಷ್ಟು ಬ್ಲ್ಯಾಕ್ ಆಗಿದೆ. ನಾವು ಹಾಕಿದ್ದೆಲ್ಲ ಐಟಮ್ಸು ಈ ಥರ ಬ್ಲ್ಯಾಕ್ ಆಗಿಬಿಟ್ಟು ಎಣ್ಣೆ ಅನ್ನೋದು ರೆಡಿ ಆಗುತ್ತೆ. ಸೊ ಕೂದಲಿನ ಆರೋಗ್ಯಕ್ಕೆ ನಾನು ಮಾಡಿದ ಈ ಎಣ್ಣೆ ನಿಮಗೆಲ್ಲ ಹೇಗೆ ಅನಿಸಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಚಳಿಗೆ ಗಟ್ಟಿ ಆಗಿಬಿಟ್ಟಿತ್ತು. ಸ್ವಲ್ಪ ಬಿಸಿ ಮಾಡಿಕೊಂಡು ನಾವು ಅಪ್ಲೈ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಸೊ ಹಾಗೆ thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.